ದೂರದ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಕೂತು ಬೆಂಗಳೂರಿನ ಸಂಚಾರಿ ಪೊಲೀಸರ ಕೆಲಸವನ್ನು ನಿರ್ವಹಿಸುತ್ತಿದ್ದ ಖದೀಮರನ್ನ ಬಂಧಿಸುವಲ್ಲಿ ಕರ್ನಾಟಕ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹೌದು, ಕೋಲ್ಕತ್ತಾದ ಮೂಲೆಯೊಂದರಲ್ಲಿ ಕೂತು ಬೆಂಗಳೂರಿನ ರಸ್ತೆಗಳಲ್ಲಿ ಯಾರೆಲ್ಲ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ್ದಾರೋ ಅವರಿಂದ ದಂಡ ಪೀಕಿಸುವ ಕೆಲಸವನ್ನ ಈ ಖದೀಮರು ಮಾಡ್ತಾ ಇದ್ರು. ಅದು ಕೂಡ ಪೊಲೀಸರ ವೇಷ ಧರಿಸಿ. ಒಂದು ನಿಟ್ಟಿನಲ್ಲಿ ಇವರದ್ದು ಛದ್ಮವೇಷ. ಅಂದ ಹಾಗೆ ಬಂಧಿತರನ್ನು ಪಶ್ಚಿಮ ಬಂಗಾಳ ಕೋಲ್ಕತ್ತಾ ಮೂಲದ ರಂಜನ್ ಕುಮಾರ್, ಇಸ್ಮಾಯಿಲ್ ಅಲಿ, ಶಬೀರ್ ಮಲಿಕ್ ಎಂದು ಗುರುತಿಸಲಾಗಿದೆ. ಬಂಧಿತರಿಂದ 1 ಲಕ್ಷ ರೂಪಾಯಿ ಹಣವನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಇನ್ನು ಇದೇ ಪ್ರಕರಣದಲ್ಲಿ ತಪ್ಪಿಸಿಕೊಂಡಿರುವ ಇಬ್ಬರನ್ನ ಬಂಧಿಸಲು ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಹಾಗಾದ್ರೆ ವಿಷಯ ಏನು? ಕೆಲ ದಿನಗಳ ಹಿಂದೆ ಬೆಂಗಳೂರು ಸಂಚಾರಿ ಪೊಲೀಸರಿಗೆ ದೂರೊಂದು ಬಂದಿತ್ತು. ಅದು ಕೂಡ ಮೃತ ಸಂಚಾರಿ ಎಎಸ್ಐಯೊಬ್ಬರ ಹೆಸರಿನಲ್ಲಿ ಕಿಡಿಗೇಡಿಗಳು ವಾಹನ ಸವಾರರಿಂದ ಹಣ ವಸೂಲಿ ಮಾಡುತ್ತಿರುವ ಕುರಿತಂತೆ ಬಂದ ದೂರಾಗಿತ್ತು. ಅರೆ, ಮೃತ ವ್ಯಕ್ತಿಯೊಬ್ಬರು ಅದು ಹೇಗೆ ಹಣವನ್ನು ವಸೂಲಿ ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಎಲ್ಲರ ಪ್ರಶ್ನೆಯಾಗಿತ್ತು. ಹೀಗಾಗಿ ಇದೇನಪ್ಪ ವಿಚಿತ್ರ ಎಂದು ಪೊಲೀಸರು ತನಿಖೆಯನ್ನು ಆರಂಭಿಸಿದರು. ಆಗಲೇ ಗೊತ್ತಾಗಿದ್ದು ಈ ಖದೀಮರ ಕೆಲಸ. ಈ ಕೋಲ್ಕತ್ತಾ ಮೂಲದ ರಂಜನ್ ಕುಮಾರ್ 5 ವರ್ಷಗಳ ಹಿಂದೆ ಬೆಂಗಳೂರಿನ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ. ಈ 5 ವರ್ಷಗಳ ಹಿಂದೆ ಏನು ಈತ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದನೋ, ಆ ಸಂದರ್ಭದಲ್ಲಿ ಸಂಚಾರಿ ಪೊಲೀಸರ ಕರ್ತವ್ಯ ನಿರ್ವಹಣೆ ಕುರಿತಂತೆ ತಿಳಿದುಕೊಂಡಿದ್ದ. ವಾಹನ ಸವಾರರು ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ್ದರೆ ಪೊಲೀಸರು ಪಿಡಿಎ ಯಂತ್ರದ ಮೂಲಕ ಕೇಸನ್ನು ದಾಖಲಿಸುತ್ತಾರೆ. ನಂತರ ಆನ್ಲೈನ್ನಲ್ಲಿ ಅವರು ದಂಡವನ್ನು ಕೂಡ ಸಂಗ್ರಹಿಸುತ್ತಾರೆ ಅನ್ನುವುದು ಈತನಿಗೆ ಗೊತ್ತಿತ್ತು. ಇತ್ತೀಚೆಗೆ ಬ್ಯಾಂಕ್ ಕೆಲಸವನ್ನು ತೊರೆದಿದ್ದಂತಹ ಈ ರಂಜನ್ ಕುಮಾರ್ ಕೋಲ್ಕತ್ತಾ ಸೇರಿಕೊಂಡಿದ್ದ. ಈ ಸಂದರ್ಭದಲ್ಲಿ ಬೇರೆಲ್ಲೂ ಕೆಲಸ ಸಿಗದ ಕಾರಣದಿಂದ ಬೆಂಗಳೂರು ಪೊಲೀಸರ ಹೆಸರಿನಲ್ಲೇ ಹಣ ಸಂಗ್ರಹಿಸುವ ಕುರಿತಂತೆ ಯೋಜನೆಯೊಂದನ್ನು ರೂಪಿಸಿದ್ದಾನೆ. ಅದೇ ಪ್ರಕಾರ ಸಂಚಾರಿ ಪೊಲೀಸರ ಐಡಿ ಕಾರ್ಡ್ಗಾಗಿ ಗೂಗಲ್ನಲ್ಲಿ ಹುಡುಕಾಟ ನಡೆಸಿದ್ದಾನೆ. ಈ ವೇಳೆ ಎಎಸ್ಐ ಭಕ್ತಾರಾಮ್ ಅನ್ನುವವರು ಅಪಘಾತದಲ್ಲಿ ನಿಧನ ಹೊಂದಿರುವಂಥದ್ದು ಇದೇ ಗೂಗಲ್ ಮೂಲಕ ಆತನಿಗೆ ಗೊತ್ತಾಗಿದೆ. ಅದೇ ಫೋಟೋವನ್ನ ಬಳಸಿಕೊಂಡ ಈ ರಂಜನ್ ಕುಮಾರ್ ನಕಲಿ ಐಡಿ ಕಾರ್ಡ್ ಒಂದನ್ನ ಸೃಷ್ಟಿಸಿಕೊಂಡಿದ್ದಾನೆ. ಈ ಮೂಲಕ ಮೃತ ಪೊಲೀಸ್ ಅಧಿಕಾರಿಯ ಐಡಿ ಕಾರ್ಡಿಗೆ ಜೀವ ಕೊಟ್ಟಿದ್ದಾನೆ. ಆನಂತರ ಅದ್ಯಾವುದೋ ಮಾರ್ಗದ ಮೂಲಕ ವಾಹನ ಸವಾರರ ದಂಡದ ವಿವರಗಳನ್ನ ಸಂಗ್ರಹಿಸತೊಡಗಿದ್ದಾನೆ. ಅದೇ ವಾಹನದ ವಿವರಗಳನ್ನ ಸಾರಿಗೆ ಇಲಾಖೆಯ ವೆಬ್ಸೈಟ್ನಲ್ಲಿ ಪಡೆದುಕೊಂಡು, ಅವರ ನಂಬರ್ಗಳನ್ನು ಪಡೆದುಕೊಂಡು, ಅವರಿಗೆ ತಾನೊಬ್ಬ ಪೊಲೀಸ್ ಅಧಿಕಾರಿ, ತನ್ನ ಹೆಸರು ಕುಮಾರಸ್ವಾಮಿ ಅಂತ ಪರಿಚಯಿಸಿಕೊಂಡು, ನಿಮ್ಮ ವಾಹನದ ಮೇಲಿರುವ ಫೈನ್ ಏನಿದೆಯೋ ಅದನ್ನು ಶೀಘ್ರದಲ್ಲೇ ನೀವು ಕಟ್ಟಬೇಕು, ತಪ್ಪಿದಲ್ಲಿ ವಾಹನವನ್ನು ಜಪ್ತಿ ಮಾಡಲಾಗುವುದು ಎಂದು ಬೆದರಿಸಲಾರಂಭಿಸಿದ್ದಾನೆ. ಹೀಗೆ ಹಣ ಕಟ್ಟಲು ಯಾರೆಲ್ಲ ಒಪ್ಪಿಗೆ ಸೂಚಿಸುತ್ತಾರೋ ಅವರಿಗೆಲ್ಲರಿಗೂ ಕೂಡ ತನ್ನ ಗೂಗಲ್ ಪೇ ಅಥವಾ ಇನ್ನಿತರ ಆನ್ಲೈನ್ ಪೇಮೆಂಟ್ ಮೆಥಡ್ನ ಸ್ಕ್ಯಾನ್ ಕೋಡ್ ಏನಿದೆಯೋ ಅದನ್ನು ಕಳುಹಿಸಿಕೊಡ್ತಾನೆ. 500 ರೂಪಾಯಿ ಸಾವಿರದ ದಂಡದ ಸಹವಾಸ ಯಾಕೆ ಅಂತ ಅವರು ಕೂಡ ಸ್ಕ್ಯಾನ್ ಮಾಡಿ ದಂಡವನ್ನು ಕಟ್ಟಿದ್ದಾರೆ. ಹೀಗೆ ದಂಡವನ್ನು ಕಟ್ಟಿಸಿಕೊಂಡ ಈ ಪುಣ್ಯಾತ್ಮ ಸಂಗ್ರಹಿಸಿದ್ದು 1 ಲಕ್ಷಕ್ಕೂ ಅಧಿಕ ರೂಪಾಯಿ ಹಣ. ಇನ್ನು ಒಂದೇ ಸ್ಕ್ಯಾನ್ ಕೋಡನ್ನು ಎಲ್ಲರಿಗೂ ಕಳುಹಿಸಿದರೆ ಎಲ್ಲಿ ಸಮಸ್ಯೆಯಾಗ್ತದೋ ಅನ್ನುವುದನ್ನು ಅರಿತುಕೊಂಡ ರಂಜನ್ ಕುಮಾರ್ ತನ್ನ ಸ್ನೇಹಿತರು ಮತ್ತು ಸ್ನೇಹಿತರ ಸ್ನೇಹಿತರ ಸ್ಕ್ಯಾನ್ ಕೋಡ್ಗಳನ್ನು ಕೂಡ ಪಡೆದುಕೊಂಡು ಅವರಿಗೂ ಹಣ ಸಂದಾಯವಾಗುವಂತೆ ಮಾಡಿದ್ದಾನೆ. ಅವರಿಗೆ ಒಂದಿಷ್ಟು ಕಮಿಷನ್ ಅನ್ನು ಕೊಟ್ಟು ಈತ ಅವರಿಂದ ಹಣವನ್ನು ಸಂಗ್ರಹಿಸುತ್ತಿದ್ದ. ಈ ಮೂಲಕ ರಂಜನ್ ಕುಮಾರ್ನ ಅಪರಾಧ ಕೃತ್ಯಕ್ಕೆ ಅವರು ಕೂಡ ಸಾಥು ಕೊಟ್ಟರು. ಕಮಿಷನ್ ಆಸೆಗೆ ಬಿದ್ದ ಅವರು ಇದೀಗ ಬೆಂಗಳೂರು ಪೊಲೀಸರ ವಶವಾಗಿದ್ದಾರೆ. ಅಚ್ಚರಿ ಅಂದ್ರೆ, ಇಷ್ಟೆಲ್ಲ ಪ್ರಮಾಣದಲ್ಲಿ ಈತ ಜನರಿಗೆ ವಂಚನೆಯನ್ನ ಮಾಡಿದರೂ ಕೂಡ ಯಾರೊಬ್ಬರು ಕೂಡ ಈತನ ಬಗ್ಗೆ ಪೊಲೀಸರಿಗೆ ದೂರು ಕೊಟ್ಟಿರಲಿಲ್ಲ. ಕಾರಣ, ದಂಡದ ಮೊತ್ತ 500, 100 ರೂಪಾಯಿ ಆಗಿತ್ತು. ಹೀಗಾಗಿ ಯಾಕಪ್ಪ ಸಹವಾಸ ಎಂದು ಜನ ಸುಮ್ಮನಾಗಿದ್ರು. ಹೀಗಾಗಿಯೇ ಈ ರಂಜನ್ ಕುಮಾರ್ ವಿರುದ್ಧ ದಾಖಲಾಗಿದ್ದು ಬರೀ ಎರಡು ದೂರು. ಇನ್ನು MBA ಓದಿರುವಂತಹ ರಂಜನ್ ಕುಮಾರ್ ಇಡೀ ಕೃತ್ಯದ ಮಾಸ್ಟರ್ ಮೈಂಡ್ ಅಂತ ಗುರುತಿಸಲಾಗಿದೆ. ಈತನೊಂದಿಗೆ ಸಾಥ್ ಕೊಟ್ಟ ಇಸ್ಮಾಯಿಲ್ ಜೆರಾಕ್ಸಿ ಅಂಗಡಿ ಇಟ್ಕೊಂಡಿದ್ರೆ, ಸೈಬರ್ ಸೆಂಟರ್ ಅನ್ನ ಶಬೀರ್ ಅನ್ನುವಾತ ನಡೆಸುತ್ತಿದ್ದಾನೆ.